ನೂರಲ್ಲ ಸಾವಿರ ಪಟ್ಟು ನನಗೆ ಎಲ್ಲ ಕೆಲಸಗಳ ಕಾರ್ಯಗಳೆಲ್ಲ ಆಯಿತು. ಮತ್ತು ಅಮ್ಮ ಇಂಥದ್ದು ಆಗಬೇಕು ಅಂತ ಹೇಳಿದ್ರೆ ಅದು ಪರಿಹಾರನೂ ಹೇಳ್ತಾಳೆ. ನಾವು ಬಂದು ದೇವಿ ಹತ್ರ ನಿಂತ್ಕೊಂಡ್ರೆ ಸಾಕು, ನೀವು ಇಂಥ ಪ್ರಶ್ನೆಗೆ ಬಂದಿದ್ದೀರಾ, ನೀವು ಇಷ್ಟೇ ಪ್ರಶ್ನೆ ಕೇಳ್ತೀರಾ ಅಂತ ಅಮ್ಮನೇ ಹೇಳ್ತಾಳೆ.
ಶಿವನ ಹುಡುಕುವಿಯಾಕವ್ವ ಶ್ರೀ ಮೈಲಾರಕ್ಕೆ ಬಾರವ್ವ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳುಕೋಟಿ MYLARALINGESHWARA ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 150 ಕಿಲೋಮೀಟರ್ ಸಮೀಪದಲ್ಲಿದೆ.
ಶಿವನ ಹುಡುಕುವಿಯಾಕವ್ವ ಶ್ರೀ ಮೈಲಾರಕ್ಕೆ ಬಾರವ್ವ.
ಶ್ರೀ ಶ್ರೀ ಏಳು ಕೋಟಿ MYLARALINGESHWARA ಗಂಗೆಮಾಳವನ ಕ್ಷೇತ್ರ, ದೂತರಾಯ ದೇವಸ್ಥಾನ, ತಗಡೂರು, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಸ್ವಾಮಿ ಮೈಲಾರಲಿಂಗೇಶ್ವರನ ಉತ್ಸವ ಎತ್ತದಾಗ ಅವನು ಆಗುತ್ತೆ, ನಾನು ಕಷ್ಟ ಹೊಡ್ಕೋತೀನಿ ಅಂದರೆ ಬಲದ ಕಡೆ ಕೊಡ್ತಾನೆ, ಆಗಲ್ಲ ಅಂದರೆ ಎಡದ ಕಡೆ ಕೊಡ್ತಾನೆ. ಎಂಥ ಸಮಸ್ಯೆ ಆಗಿದ್ರು ಅದು ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಅವಳ ಪತ್ನಿಯಾದ ತಂಗೆಮಾಳವ ತಾಯಿ ಏನು ಮಾಡ್ತಾಳೆ, ಆ ಭಕ್ತಾದಿಗಳು ಬಂದು ನಿಂತ್ಕೊಂಡಾಗ ಇಷ್ಟೇ ಪ್ರಶ್ನೆಗೆ ಬಂದಿದ್ದೀರಿ, ಇಲ್ಲ 3 ಪ್ರಶ್ನೆ ಇವೆ ನಿಮ್ಮಲ್ಲಿ, ಇಲ್ಲ 2 ಪ್ರಶ್ನೆ ಇದ್ದಾವೆ ನಿಮ್ಮಲ್ಲಿ, ಇಲ್ಲ 5 ಪ್ರಶ್ನೆಗೋಸ್ಕರ ಬಂದಿದ್ದೀರಿ ಅಂತ ಅವಳೇ ಬರೆದು ಹೇಳುವಂಥ ಪವಾಡ ಇವಳಲ್ಲಿದೆ. ಆ ಪವಾಡನ ಹೇಳಬೇಕು ಅಂದರೆ ಅವಳೇ ಬರೆದು ಹೇಳ್ತಾಳೆ, ಆದರೆ ಅವಳು ಹೇಳಲ್ಲ, ಅದು ಬರೀತೆ, ನಾವು ಹೇಳ್ತೀವಿ. ಇಂಥ ವ್ಯವಹಾರಕ್ಕೆ ಬಂದಿದ್ದೀರಿ, ಇಂಥ ಹಣಕಾಸು ಸಮಸ್ಯೆಗೆ ಬಂದಿದ್ದೀರಿ, ಇಂಥ ಮಕ್ಕಳ ಫಲಕ್ಕೆ ಬಂದಿದ್ದೀರಿ, ಇನ್ನು ಆರೋಗ್ಯ ಸಮಸ್ಯೆಗೆ ಬಂದಿದ್ದೀರಿ, ಕೋರ್ಟ್ ವಿಚಾರಕ್ಕೆ ಬಂದಿದ್ದೀರಿ ಅನ್ನೋದು ಬರೆದು ಹೇಳಿದಾಗ ನಾವು ಅವಳು ಏನು ಬರದಲ್ಲಿ ವಾಕ್ಯ ಕೊಡ್ತಾಳೋ ಅದನ್ನು ಆ ಜಗನ್ಮಾತೆಯಿಂದ ನಾವು ಅದನ್ನು ಜನಕ್ಕೆ ಹೇಳ್ತೀವಿ. ನೀವು ಜನ ಯಾರು ಬೇಕಾದ್ರೂ ನೀವು ಕೇಳ್ಕೋಬೋದು. ನಾವು ಹಿಂದೆ ಒಂದು ಮುಂದೆ ಒಂದು ಮಾಡೋವಂಥ ಯಕ್ಷಣೆ ಏನಲ್ಲ ಇಲ್ಲಿ. ಅವರು ಪರೀಕ್ಷೆನೇ ಮಾಡ್ಕೊಂಡು ಬೇಕಾದ್ರೆ ಬಂದರೂ ಕೂಡ ತಾಯಿ ಹೇಳೋಂಥ ಶಕ್ತಿ ಅವಳಲ್ಲಿದೆ. ಈಗ ಇವ್ರದೇ ಬಂದರು, ಇವ್ರಿದೇ ವಸ್ತು ಬಂದಿರೋದು. ಅಲ್ಲಿ ಹಣಕಾಸಿನ ಸಮಸ್ಯೆ ಒಂದು ಅಂತ ಹೇಳಿದ್ಲು, ಆರೋಗ್ಯ ಸಮಸ್ಯೆ ಒಂದು ಅಂತ ಹೇಳಿದ್ಲು, ಭೂಮಿ ವಿಚಾರದಲ್ಲಿ ತೊಂದರೆ ಇದೆ ಅಂತ ಬರೆದು ಹೇಳಿದ್ಲು. ಇದು ನಿಜನಾ? ಕೇಳ್ಕೊಳ್ಳಿ ಅವರು.
ನಾವು ಇದು ಪ್ರಪ್ರಥಮ ಬಾರಿಗೆ ಇಲ್ಲಿ ಬಂದಿರೋದು. ಯಾರೋ ಹೇಳಿದ್ರು ಈ ಥರ ತಗಡೂರಲ್ಲಿ MYLARALINGESHWARA ದೇವಸ್ಥಾನ ಇದೆ, ನಿಮ್ಮ ಸಮಸ್ಯೆಗೆ ಒಳ್ಳೆ ಪರಿಹಾರ ಇದೆ, ಬಂದು ನೋಡಿ ಒಂದು ಸಲ ಅಂತ ಹೇಳಿದ್ರು. ನಾವು ಇವತ್ತು ಬಂದ್ವಿ. ಮಧ್ಯಾಹ್ನ ಒಂದು 12 ಗಂಟೆಗೆ ಫೋನ್ ಮಾಡಿದ್ವಿ, ಎಷ್ಟೋ ಗಂಟೆ ಇರ್ತದೆ ಪೂಜೆ ಅಂತ, ಸಂಜೆ ಗಂಟೆ ಇರ್ತದೆ ಬನ್ನಿ ಅಂತಂದರು. ಈಗ ನಾವು ಇಲ್ಲಿಗೆ 3:30 ಬಂದ್ವಿ. ಬಂದು ಸ್ವಾಮಿ ಇಲ್ಲಿ ದರ್ಶನ ಇದು ಕೊಡ್ತಾಯಿದ್ರು, ಪ್ರಶ್ನೆ ಕೊಡ್ತಾಯಿತ್ತು. ನಾವು ಬಂದು ದೇವರಿಗೆ ದರ್ಶನ ಮಾಡ್ಕೊಂಡು ಬಂದು ನಿಂತ್ಕೊಂಡ್ವಿ. ನಾನು ಮನಸ್ಸಲ್ಲಿ ಯಾವಾಗಲೂ ಬಂದು ಕೇಳಿರಲಿಲ್ಲ, ಇದೇ ಪ್ರಥಮ ಬಾರಿಗೆ ಬಂದು ನಿಂತ್ಕೊಂಡು ನಮ್ಮ ಸಮಸ್ಯೆ ಅನ್ಕೊಂಡು ಬಂದಿದ್ವಿ. ಮನಸ್ಸಲ್ಲಿ ಸಮಸ್ಯೆ ಇದ್ದು ನಮ್ದು ಏನು ಸಮಸ್ಯೆ ಐತೆ ಅಂತ ಆ ತಾಯಿ ಬರ್ದು ತೋರಿಸಿದ್ರು. ಅವರು ಅದೇ ಥರ ಹೇಳಿದ್ರು. ಹಾಗಾಗಿ ಆ ತಾಯಿ ಏನು ಒಪ್ಪಿಗೆ ಕೊಟ್ಟಿದ್ದಾಳೆ, ಈಗ ಮನೆಗೆ ಬರ್ತೀನಿ ಅಂತ ಹೇಳಿದ್ರು ತಾಯಿ. ನಾವು ಹೋಗಿ ಪೂಜೆ ಮಾಡಿಸ್ತೀವಿ, ನಮ್ಗೆ ಇಷ್ಟ ಆಗೈತೆ.
ಇಲ್ಲಿ ಅನೇಕ ರೀತಿಯ ಅವ್ರದ್ದು ಒಬ್ಬರದೇ ಅಂತಲ್ಲ, ಅನೇಕ ರೀತಿಯ ತೊಂದರೆಗಳನ್ನು ಬಗೆಹರಿಸಿದ್ದಾಳೆ ಆ ತಾಯಿ.
ಆಗುತ್ತೆ ಆಗುತ್ತೆ, ಆಗಲ್ಲ ಆಗಲ್ಲ, ಸಮಸ್ಯೆ ಪರಿಹಾರ ಹುಡುಕೊಡ್ತಿಲ್ಲ. ಅಂಥ ಏನಾದ್ರು ಕಠಿಣವಾದ ಸಮಸ್ಯೆಗೆ ಅಲ್ಲಿ ದೂತರಾಯ ಅಂತ ಅವರೇ, ಆ ದೂತರಾಯನ ತೋರ್ಪಡಿಸ್ತಾಳೆ. ಆ ಮೈಲಾರಲಿಂಗಪ್ಪ ಆದರೂ ಅಷ್ಟೇ, ಈ ಗಂಗಮಳಮ್ಮ ಆದರೂ ಅಷ್ಟೇ. ಆ ದೂತರಾಯನ ಹತ್ರ ಹೋದಾಗ ಎಂಥ ಮಾಟ ಇದ್ದರೂ ಕೂಡ ಅದನ್ನು ಕಿತ್ತಿ ಬಿಸಾಡುತ್ತ ಶಕ್ತಿ ಅವನಲ್ಲಿದೆ. ಅದನ್ನು ಬಲಿ ಕೊಡೋಂಥ ದೇವರದು. ಅದು ಕೊಟ್ಟಾಗ ಅದ್ರ ಕೆಲಸನ ಅದು ಮಾಡುತ್ತೆ. ಈ ಕ್ಷೇತ್ರದಲ್ಲಿ ಇಷ್ಟು ಪವರಾಗಿ ಕೆಲಸ ನಡೀತಾ ಇದ್ದಾವೆ. MYLARALINGESHWARA ಉತ್ಸವ ಇದೆ, ಗಂಗೆಮಳನ ಬರವಣಿಗೆ ಇದೆ, ದೂತರಾಯಂದು ಕೂಡ ಬರವಣಿಗೆ ಇದೆ. ಯಾವ ಮಾಟ್ಲ ಕೂಟ್ಲ ಗಾಳಿ ಪೀಡೆ ಪಿಚಾತಿಗಳು ಯಾವುದಿದ್ರೂ ಕೂಡ ಕ್ಷಣ ಮಾತ್ರದಲ್ಲೇ ಓಡಿಸಿ ಅವ್ರಿಗೆ ಆರೋಗ್ಯ ಸ್ಥಿತಿ ಕೊಡುವಂಥ ಶಕ್ತಿ ಈ ಕ್ಷೇತ್ರದಲ್ಲಿ ನಡೀತಾ ಇದೆ.
ಶಿವನ ಹುಡುಕುವಿಯಾಕವ್ವ ಶ್ರೀ ಮೈಲಾರಕ್ಕೆ ಬಾರವ್ವ.
ಇದರಲ್ಲಿ ಅಮ್ಮನೇ ಸಮಸ್ಯೆ ಹೇಳ್ತಾಳೆ, ನಿಮ್ಮ ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರ ಏನು ಅಂತ ಕೂಡ ಬರೆದು ತೋರ್ತಾಳೆ. ಅವಳು ಬರೆದಂಥ ಪರಿಹಾರ ನಾವು ಹೇಳ್ತೀವಿ. ಆ ಭಕ್ತರುಗಳು ಮಾಡಿಕೊಂಡಾಗ 100ಕ್ಕೆ 200 ರೂಪಾಯಿ ಕೆಲಸ ಆಗುತ್ತೆ ಅಂಥದ್ದು ಸತ್ಯತೆ ನಡೀತಾ ಇದೆ. ಇಲ್ಲಿ ಆಗಿರೋಂಥವ್ರಿಗೆ ಸಾಧಾರಣ ವ್ಯಕ್ತಿಯೊಬ್ಬರು ಮಡಿಕೇರಿಯಿಂದ ಆಚೆ ನಾಪೋಕ್ಲಿಂದ ಬರ್ತಾ ಇದ್ದಾರೆ, ಅವರು ಕೇಳಿ ಕೊಡ್ತೀವಿ, ವಿಚಾರಣೆ ಮಾಡಿ ಕೇಳಿ ಒಂಚೂರು.
ನಮ್ಮ ಹೆಸರು ಕಿರಣ್ ಕುಮಾರ್ ಅಂತ. ನಾವು ಮಡಿಕೇರಿಯಿಂದ ಆ ಕಡೆ ನಾಪೋಕ್ಲು ಅಲ್ಲಿಂದ ಬರ್ತಾಯಿದ್ದೀವಿ. ನಾವು ಹೆಚ್ಚು ಕಮ್ಮಿ 1.5 ವರ್ಷ 2 ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿಗೆ. ನಮಗೆ ಮೈಲಾರಪ್ಪ ನಮ್ಮ ಮನೆ ದೇವರು MYLARALINGESHWARA. ನಮ್ಮ ಸ್ನೇಹಿತರೊಬ್ಬರು ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ದೇವ್ರು ಇರೋದು ನಮಗೆ ಗೊತ್ತಿರಲಿಲ್ಲ MYLARALINGESHWARA. ಹಾಗೆ ಬಂದಾದಮೇಲೆ ನಮಗೆ ಮೊದಲನೇ ಬಾರಿ ಬಂದ್ವಿ. ಬಂದಾದ ಮೇಲಿಂದ ಇಲ್ಲಿದು ನಮಗೇನು ಸಮಸ್ಯೆ ಆಯಿತು ಅದನ್ನೆಲ್ಲ ಪರಿಹಾರ ಕೇಳಿದ್ವಿ. ಕೇಳಾದಮೇಲೆ ನಮಗೆ ನೂರಲ್ಲ ಸಾವಿರ ಪಟ್ಟು ನನಗೆ ಎಲ್ಲ ಕೆಲಸಗಳ ಕಾರ್ಯಗಳೆಲ್ಲ ಆಯಿತು. ಆಮೇಲೆ ಇತ್ತೀಚೆಗೆ ಅಮ್ಮನ ಸಮೇತ ಅಮ್ಮನ ವಿಗ್ರಹ ಇತ್ತು, ಪ್ರತಿಷ್ಠಾಪನೆ ಹೊಸ್ದಾಗಿ ಮಾಡಿದ್ವಿ. ಮುಂಚೆ ಅಯ್ಯ ಮಾತ್ರ ನಮಗೆ ಏನಿದ್ರು ಹೇಳಿದ್ರೆ ಬಲದಗಡೆ ಕೊಡೋದು, ಎಡದಗಡೆ ಒಳ್ಳೇದು ಕೆಟ್ಟದೆಲ್ಲ ಹೇಳ್ತಿದ್ರು. ಆಮೇಲೆ ಅಮ್ಮ ಬಂದ ಮೇಲೆ ಅಯ್ಯ ಏನು ಹೇಳ್ತಾರೆ ಅಮ್ಮ ಅದನ್ನ ನಮಗೆ ಬರೆದು ತೋರಿಸ್ತಾರೆ. ಆ ಬರೆದು ತೋರಿಸಿದ್ನ ಗುರುಗಳು ನಮಗೆ ಹೇಳ್ತಾರೆ. ಮತ್ತು ಅಮ್ಮ ಇಂಥದ್ದು ಆಗಬೇಕು ಅಂತ ಹೇಳಿದ್ರೆ ಅದು ಪರಿಹಾರನೂ ಹೇಳ್ತಾಳೆ. ಇಂಥದ್ದು ಅದಕ್ಕೆ ಪರಿಹಾರ ಬೇಕು ಅಂದರೆ ಪರಿಹಾರನೂ ಹೇಳ್ಕೊಡ್ತಾಳೆ. ಮತ್ತು ಅಮ್ಮನ ಕರ್ಕೊಂಡೋಗಿ ಪೂಜೆ ಮಾಡಿಸಿದ್ರೆ ಮನೆಯಲ್ಲೆಲ್ಲ ಭಾರಿ ಒಳ್ಳೇದಾಗತ್ತೆ. ಇಲ್ಲಿಗೆ ಬರೋ ಜನಗಳಿಗೆಲ್ಲರಿಗೂ ಒಳ್ಳೇದಾಗಿದೆ. ಅವ್ರಿಗೆ ಬಂದ ಜನಗಳು ಏನು ಕಷ್ಟ ಕೇಳ್ತಾರೆ, ನಾವೇನು ನಿಂತು ಗುರುಗಳ ಹತ್ರ ಕೇಳೋದು ಬೇಡ. ನಾವು ಬಂದು ದೇವಿ ಹತ್ರ ನಿಂತ್ಕೊಂಡ್ರೆ ಸಾಕು, ನೀವು ಇಂಥ ಪ್ರಶ್ನೆಗೆ ಬಂದಿದ್ದೀರಾ, ನೀವು ಇಷ್ಟೇ ಪ್ರಶ್ನೆ ಕೇಳ್ತೀರಾ ಅಂತ ಅಮ್ಮನೇ ಹೇಳ್ತಾಳೆ. ಇಂಥ ಪ್ರಶ್ನೆ ಏನೇನು ಪ್ರಶ್ನೆ ಅಂತಲೂ ಅಮ್ಮನೇ ಹೇಳ್ತಾಳೆ, ಅದಕ್ಕೆ ಏನು ಪರಿಹಾರ ಅಂತಲೂ ಅಮ್ಮನೇ ಹೇಳ್ತಾಳೆ. ಆ ಪರಿಹಾರ ಮಾಡಿಕೊಂಡ್ರೆ 100ಕ್ಕೆ 100 ಪಟ್ಟು ಎಲ್ಲ ಸಕ್ಸಸ್ ಆಗಿದೆ. ನಮಗಂತೂ ಸಕ್ಸಸ್ ಆಗಿದೆ. ಹಾಗಾಗಿ 2 ವರ್ಷದಿಂದ ಕಂಟಿನ್ಯೂ ಬರ್ತಾಯಿದ್ದೀನಿ ನಾನು ಇಲ್ಲಿ.
ಶಿವನ ಹುಡುಕುವಿಯಾಕವ್ವ ಶ್ರೀ ಮೈಲಾರಕ್ಕೆ ಬಾರವ್ವ.
ಮೈಲಾರ ಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.